ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, ಆರೋಗ್ಯದಿಂದ ನಿಮ್ಮ ಆರೋಗ್ಯದಿಂದ ನಿಮ್ಮ ಮನೆಯಲ್ಲಿ ತುಂಬ ಸಮಸ್ಯೆ ಆಗ್ತಿದೆಯಾ? ಹೌದಾ? ಎಷ್ಟೇ ತೋರಿಸ್ತಿದ್ರೂ ಹುಷಾರಾಗ್ತಿಲ್ವಾ? ಹಾಗಾದರೆ ಈ ಒಂದು ತಂತ್ರ ಮಾಡಿ ಸಾಕು, ಜಿಂಕೆ ಥರ ಓಡ್ತಾರೆ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ನೀವು ಎಷ್ಟೇ ದವಾಖಾನೆ ಅಥವಾ ಆಯಿತು, ದೇವಸ್ಥಾನ ಎಲ್ಲ ಸುತ್ತ ಸುತ್ತಾಡಿದರೂ ನಿಮ್ಮ ಜೀವನದಲ್ಲಿ ಸ್ವಲ್ಪ ಆದರೂ ಇದು ಕಾಣ್ತಾ ಇಲ್ಲ, ನೆಮ್ಮದಿ ಇಲ್ಲ, ಹುಷಾರಾಗ್ತಾ ಇಲ್ಲ. ಹೌದಾ? ಏನು ವರಿ ಮಾಡ್ಕೊಬೇಡಿ ವೀಕ್ಷಕರೇ. ನಾನು ಹೇಳೋ ಈ ಒಂದು ಸಣ್ಣ ತಂತ್ರ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಜಿಂಕೆ ಥರ ಓಡ್ತಾರೆ ವೀಕ್ಷಕರೇ. ಮುಂದೆ ಮುಂದೆ ಆಗಿರ್ಬೋದು, ಮುಂಚೆ ಆಗಿರ್ಬೋದು, ಹೌದಾ? ಏನೂ ತೊಂದರೆ ಆಗಲ್ಲ ನಿಮಗೆ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ ವೀಕ್ಷಕರೇ ಒಂದು ಐದು ರೂಪಾಯಿ ಕಾಯಿನ್ ವೀಕ್ಷಕರೇ, ನಾಣ್ಯ, ಹೌದಾ? ಹಾಗೆಯೇ ಐದು ಏಲಕ್ಕಿಯ ಕಾಳು ವೀಕ್ಷಕರೇ, ಹೌದಾ? ಏಲಕ್ಕಿಯ ಕಾಳು ಮತ್ತು ಐದು ರೂಪಾಯಿ ನಾಣ್ಯ ವೀಕ್ಷಕರೇ, ಹೌದಾ? ಇವೆರಡನ್ನು ವೀಕ್ಷಕ ಇವೆರಡು ತೊಗೊಂಡ್ಬಿಟ್ಟು ವೀಕ್ಷಕರೇ, ಬಿಳಿ ಬಟ್ಟೆಗೆ ಕಟ್ಟಿ ವೀಕ್ಷಕರೇ. ಕಟ್ಟಿ ನಂತರ ವೀಕ್ಷಕರೇ, ನಿಮಗೆ ಯಾರಿಗೆ ಹುಷಾರಿಲ್ಲ ವೀಕ್ಷಕರೇ, ಯಾರಿಗೆ ನಿಮ್ಮ ಇದು ಆಗ್ತದೆ, ನಿಮ್ಮ ಆರೋಗ್ಯದಲ್ಲಿ ಇದು ಆಗ್ತದೆ, ಸಮಸ್ಯೆ ತೊಂದರೆ ಆಗ್ತದೆ ವೀಕ್ಷಕರೇ, ಅವರು ಹನ್ನೊಂದು ದಿನ ವೀಕ್ಷಕರೇ, ಹನ್ನೊಂದು ದಿನ ನಿಮ್ಮ ದಿಂಬು ಕೆಳಗೆ ಇಟ್ಕೊಂಡು ಮಲಗಿ ವೀಕ್ಷಕರೇ, ಹೌದಾ? ನಿಮ್ಮ ದಿಂಬು ದಿಂಬು ಕೆಳಗೆ ಇಟ್ಕೊಂಡು ಮಲಗಿ ವೀಕ್ಷಕರೇ. ಹಾಗೆಯೇ ಆ ಬಿಳಿ ಬಟ್ಟೆಗೆ ಕುಂಕುಮ ಮತ್ತು ಅರಿಶಿನ ಸ್ವಲ್ಪ ಹಚ್ಚಿ ವೀಕ್ಷಕರೇ, ಹೌದಾ? ಮಲಗುವಾಗ ನಿಮ್ಮ ದಿಂಬು ಕೆಳಗೆ ಇಟ್ಕೊಳ್ಳಿ ವೀಕ್ಷಕರೇ. ಆಮೇಲೆ ಇಡೀ ದಿನ ಬೆಳಗ್ಗೆ ಎದ್ದ ತಕ್ಷಣವೇ ಇಡೀ ದಿನ ನಿಮ್ಮ ಮನೆ ದೇವರ ಕೆಳಗಡೆ ಇಡೀ ವೀಕ್ಷಕರೇ, ಮನೆಯ ದೇವರು ಅಲ್ಲಿ ಇಡೀ ವೀಕ್ಷಕರೇ, ಹೌದಾ? ಇಡೀ ಇಟ್ಬಿಟ್ಟು ನೋಡಿ ವೀಕ್ಷಕರೇ, ಕೇವಲ ಹನ್ನೊಂದು ದಿನ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ಹೌದಾ? ನಿಮಗೆ ಯಾವುದೇ ಒಂದು ತೊಂದರೆ, ತಕಾರು, ಹೌದಾ, ಆರೋಗ್ಯದ ಸಮಸ್ಯೆ ಏನೂ ಬರಲ್ಲ ವೀಕ್ಷಕರೇ. ಆ ರೀತಿ ಒಂದು ಸಣ್ಣ ಆ ರೀತಿ ಒಂದು ಸಣ್ಣ ತಂತ್ರ ವೀಕ್ಷಕರೇ ಇದು, ಹೌದಾ? ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವ ಯಾವುದೇ ಒಂದು ಸಮಸ್ಯೆ ಇದ್ದರೂ ತಕ್ಷಣವೇ ಪಾಲಾಗುತ್ತೆ ವೀಕ್ಷಕರೇ, ಹೌದಾ? ಯಾಕೆ ನೀವು ದೇವರು ಹಾಸ್ಪಿಟಲ್ ಅಂತ ದುಡ್ಡು ಖರ್ಚು ಮಾಡ್ತೀರಾ? ನಾನು ಹೇಳೋ ಒಂದು ಸಣ್ಣ ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಎಲ್ಲ ಪರಿಹಾರ ಸಾಲ್ವ್ ಮಾಡ್ಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ವೀಕ್ಷಕರೇ, Pandit Abhinand Bhat Guruji mobile number nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಆದರೂ ಬೇಗನೆ ಪರಿಹಾರ ಮಾಡ್ಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ, ಮಕ್ಕಳ ಮಾತು ಕೇಳದಿದ್ದರೆ, ಹೌದಾ, ಉದ್ಯೋಗದಲ್ಲಿ ಕೋರ್ಟ್ ಕೇಸ್, ಸಾಲ ಬಾಧೆ, ಅತ್ಯಾಸೆ ಕಿರಿಕಿರಿ, ಹೌದಾ, ಪ್ರೀತಿಯಲ್ಲಿ ಬಿದ್ದೋದಾಗಿರ್ಬೋದು, ಇನ್ನು ಹಲವು ಎಷ್ಟೇ ಗುಪ್ತವಾಗಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.